ಸಾವಿರ ಜನ ಇದರಿಂದ ಜೀವನ ಆಗ್ತಾ ಇದೆ. ಈ ಮಣ್ಣು ಆಮೇಲೆ ಗಂಜಿ ಪೇಪರಿಂದ ನಾವು ಮುನ್ನೂರ ಮೂವತ್ತು ದಿನ ಕಷ್ಟಪಟ್ಟು ನಾವು ಅದನ್ನು ಮುನ್ನೂರ ಮೂವತ್ತು ದಿನ ಏನೋ ಕೆಲಸ ಇಟ್ಕೊಂಡು ನಮ್ಮ ಸ್ವಂತ ಅವರೆಲ್ಲ ಮಾಡ್ತೀವಿ. ಅಂದರೆ ಈ ಮಣ್ಣು ಪೇಪರು ಗಂಜಿ ನಾವು ಕೈಯಿಂದ ಇಸ್ತೀವಲ್ಲ, ಅದು ಇವಾಗ ಏನಾಗಿದೆ, ಅದೇ ಕೈದಲ್ಲಿ ವಿಷ ಕುಡಿಬೇಕು ಅನಿಸುತ್ತೆ. ಅಷ್ಟೊಂದು ನಮಗೆ ಕಷ್ಟ ಆಗಿದೆ. ಏನಂದರೆ ಒಂದು ನಲವತ್ತೈದು ವರ್ಷದಿಂದ ಇದೆ ಗಣೇಶ ವ್ಯಾಪಾರ ನಮ್ಮದು, ನಮ್ಮ ಅಪ್ಪ ನಮ್ಮ ಅಣ್ಣಂದು ಎಲ್ಲ. ಇವಾಗ ಏನಾಗಿದೆ ಅಂತ ಪ್ರತಿಯೊಬ್ಬರೂ ಈ ನಮ್ಮ ಗಡಿ ಭಾಗ ನೆಂಗ್ಲಿ ಬಿಟ್ಟ ತಕ್ಷಣ ಎಲ್ಲ ಪಿ ಒ ಪಿ ಗಣೇಶ. ಇಲ್ಲಿ ಇಪ್ಪತ್ತು ಸಾವಿರ ಅಂದರೆ ಎಂಟು ಸಾವಿರ ಹತ್ತು ಸಾವಿರ, ಅದರಿಂದ ತುಂಬ ದುಃಖ ನೋವು ಇದೆ, ಸಂತೋಷ ನೋವು ಇದೆ. ದಯವಿಟ್ಟು ಸುಮಾರು ಸಾವಿರ ಜನ ಬದುಕಬೇಕಂದ್ರೆ, ಸುಮಾರು ಮಕ್ಕಳು ವಿದ್ಯಾವಂತರಾಗಬೇಕಂದ್ರೆ ನಮ್ಮಲ್ಲೇ, ಯಾಕಂದರೆ ನಮಗೆ ಗೌರ್ಮೆಂಟ್ ಸಂಬಳ ಏನಿಲ್ಲ, ಗೌರ್ಮೆಂಟ್ ಅಧಿಕಾರ ಇಲ್ಲ, ಗೌರ್ಮೆಂಟ್ ನೌಕರಿನೂ ಇಲ್ಲ. ನಾವು ಕಷ್ಟಪಟ್ಟು ಜೀವನ ಮಾಡ್ತಾ ಇರೋದು. ಒಬ್ಬೊಬ್ಬರಿಗೆ ರಾಜಕೀಯದಲ್ಲಿ ಅದ್ರ ಮೇಲೆ ಇರುತ್ತೆ, ಇನ್ನೊಬ್ಬರಿಗೆ ವ್ಯಾಪಾರ ಮೇಲೆ. ನಮಗೇನಂದರೆ ಈ ಚಿಕ್ಕ ವಯಸ್ಸಿನ ಗಣೇಶ ಮೂರ್ತಿಗಳನ್ನ ನಾವು ತಯಾರಿ ಮಾರೋದು ಮಾರೋದು. ಅದರಿಂದ ಇವಾಗ ದಯವಿಟ್ಟು ನೀವೆಲ್ಲ ಅಧಿಕಾರಿ ಇಲಾಖೆ, ನಮ್ಮ ಪೊಲೀಸ್ ಅಧಿಕಾರಿ ಇರ್ಬೋದು, ನಗರಸಭೆ ಅಧಿಕಾರಿ ಇರ್ಬೋದು, ಆಮೇಲೆ ಆರ್ ಟಿ ಒ ಇಲಾಖೆ ಆಗ್ಬೋದು, ಇವರೆಲ್ಲ ಸೇರಿ ನಮಗೆ ಈ ಪಿ ಎ ಪಿ ಗಣೇಶವನ್ನು ಈ ನಮ್ಮ ಮುಳಬಾಗಿಲು ತಾಲೂಕಿಗೆ ಬರಬಾರ್ದು, ಆ ಥರ ನಮಗೇನೋ ಹೆಲ್ಪ್ ಮಾಡಿ. ನಮ್ಮಂಥ ಬಡವರು ನಮ್ಮಿಂದ ಸುಮಾರು ಸಾವಿರ ಜನ ಲಕ್ಷ ಜನ ಬದುಕಬೇಕಂತಿದ್ದಾರೆ. ಅವ್ರಿಗೆಲ್ಲ ನೀವೆಲ್ಲ ಅನುಕೂಲ ಮಾಡಬೇಕು. ನಿಮಗಾಗಿ ನಾವು ಮುಂದೆ ಮುಂದೆ ನಾವು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ಈ ಪಿ ಎ ಪಿ ಗಣೇಶವನ್ನು ಬ್ಯಾನ್ ಮಾಡ್ಬೇಕು ಸರ್.
ನನ್ನ ಚಿಕ್ಕ ವಯಸ್ಸಲ್ಲಿ ನಮ್ಮೂರಲ್ಲಿ ಒಂದು ಗಣೇಶ್ ಇಡ್ಬೇಕಂದ್ರೆ ಮುಳಬಾಲ್ ಬಂದು ತಗೊಂಡು ಬಂದಿಲ್ಲ. ಅಲ್ಲೇ ಮಣ್ಣಲ್ಲಿ ಮಾಡಿ ಅಷ್ಟು ಮಾಡಿ ಮೂರ್ ದಿವಸ ಅದು ಗುಡಿಯಲ್ಲಿ ಪೂಜೆ ಮಾಡಿದೆ. ಮಳೆನೇ ಇಲ್ಲ, ಕೆರೆಗೆ ನೀರಿಲ್ಲ, ಬಾಯಲ್ಲಿ ನೀರಿಲ್ಲ. ಬೇಡ್ಕೊಂಡಾಗ ಬೆಳಗ್ಗೆ ಆರು ಗಂಟೆಗೆ ಕೆರೆ ಎಲ್ಲ ತುಂಬೋಯ್ತು. ಅಷ್ಟು ಭಕ್ತಿ ಗಣೇಶ ಅಂದ್ರೆ. ಇವತ್ತು ಕಾಲದಲ್ಲಿ ನೀವು ಹೇಳ್ದಂಗ ಏನೋ ಪಿ ಒ ಪಿ ಗಣೇಶ ಮತ್ತೆ ಏನೋ ಡಿ ಜೆ, ಆ ಡಿ ಜೆ ಅಂದ್ರೆ ಏನಾಗ್ತಾ ಇದಾರೆ ಅಂದ್ರೆ ಯುವಕರೆಲ್ಲ ಜನರ ಹಾಳಾಗ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡ ಸರ್. ಡಿ ಜೆಗೆ ಎಲ್ಲಿ ಗಣೇಶ ಕೂಡ್ಸಿದ್ರೆ ಅಲ್ಲಿ ಭಕ್ತಿ ಭಾವನೆ ಕೀರ್ತನೆ ಆಗ್ಲಿ ಭಜನೆ ಆಗ್ಲಿ ಮಾಡ್ಕೊಂಡು ಮೆರವಣಿಗೆ ಹೋದಾಗ ಕೂಡ ವಿಸರ್ಜನೆ ಮಾಡ್ಬೇಕಲ್ಲ, ಅವತ್ತು ಕೂಡ ಭಜನೆ ಮಾಡ್ಕೊಂಡು ನಿಮ್ಮ ಕೀರ್ತನೆ ಮಾಡ್ಕೊಂಡು ಬಿಟ್ರೆ ಒಳ್ಳೇದು, ಸಮಾಜಕ್ಕೆ ಒಳ್ಳೇದಾಗುತ್ತೆ, ಕುಟುಂಬಕ್ಕೆ ಒಳ್ಳೇದಾಗುತ್ತೆ, ಈ ತಾಲೂಕು ಒಳ್ಳೇದಾಗತ್ತೆ. ನೀವು ಹೇಳ್ದಂಗೆ ಈ ತಾಲೂಕಲ್ಲಿ ಮಾದರಿ ಆಗ್ಬೇಕಂದ್ರೆ ಅದು ಮಾದರಿ ಮಾಡ್ಬೇಕಂತ ಡಿ ಜೆ ಪಿ ಒ ಪಿಗೆ ಯಾವುದೇ ಅವಕಾಶ ಕೊಡಬೇಡ. ಮುಂದಿನ ದಿನಗಳಲ್ಲಿ ಇಷ್ಟ ಆಗ್ಲು ಇಷ್ಟ ಆಗ್ಲು ಕೂಡ ಮಣ್ಣಲ್ಲೇ ಮಾಡಿದ್ರೆ ಆ ಮಣ್ಣಲ್ಲೇ ಮಾಡುವಂತ ಪ್ರತಿಫಲ ಪೂಜೆ ಮಾಡೋದು ಸಿಕ್ಕತ್ತೆ. ಅದು ಅಷ್ಟೇ ಹೇಳ್ತೀನಿ. ಅದಕ್ಕೆ ಒಳ್ಳೇದು.
ಒಂದು ಕೊನೆ ಎರಡೇ ನಿಮಿಷ.
ಹೊಸದಾಗಿ ಎಸ್ ಪಿ ಮೇಡಮ್ ಬಂದಿದ್ದಾರೆ. ಇವತ್ತು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮೇಡಮ್.
ತುಂಬ ಸಂತೋಷ ಆಗುತ್ತೆ. ಇನ್ನೊಂದು, ಈ ಗ- ಗೌರಿ ಗಣೇಶನ ಹಬ್ಬಕ್ಕೆ ಆಗಲಿ, ಈದ್ ಮಿಲಾದಕ್ಕೆ ಆಗಲಿ, ಯಾವುದೇ ರೀತಿಯಾದ ಯಾವುದೇ ಒಂದು ಒಂದು ಸಲ ಕೂಡ ಅಡಚಣೆ ನಡೆದಿರುವಂಥ ಚರಿತ್ರೆನೇ ಇಲ್ಲ ಮುಳಬಾಗಿಲು ತಾಲೂಕಲ್ಲಿ. ಯಾವಾಗೋ ನಡೆದೋಯ್ತು, ಯಾವಾಗೋ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ. ಅವಾಗ ಬುದ್ಧಿ ಇಲ್ದಿರೋಂಥ ಜನಗಳು ಮಾ- ಮಾಡ್ಕೊಂಬಿಟ್ರು. ಈಗ ಎಲ್ರಿಗೂ ಅರಿವಿದೆ, ಹಿಂದೂ ಮುಸ್ಲಿಂ ಭಯ ಭಯ ಅಂತ ಎಲ್ಲರೂ ಹೋಗ್ತಾ ಇದೀವಿ. ಅದರಿಂದ ಯಾವುದೇ ರೀತಿ ಅದು ನಡೆಯಲ್ಲ. ಆದರೆ ಪೊಲೀಸವರು ಮುಂದಿನ ಮುಂದಿನ ಕ್ರಮದಲ್ಲಿ ಈಗ ಇದು ಪೀಸ್ ಮೀಟಿಂಗ್ ನಡೆಸ್ತಾ ಇರೋದು ತುಂಬಾ ಸಂತೋಷವಾದಂಥ ವಿಷಯ ಸರ್. ಇದು ಮೇನ್ ಥಿಂಗ್ ಒಂದೇ ಒಂದು ವಿಷಯ, ಏನೋ ಜಾಸ್ತಿ ಮಾತಾಡೋದು ಬೇಕಾಗಿಲ್ಲ. ಈ ಪಿಓಪಿ ಗಣೇಶಗಳನ್ನು ಮಾತ್ರ ಕಂಟ್ರೋಲ್ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತದೆ ಸರ್. ಈ ವರ್ಗ್ನವರೆಲ್ಲ ತಗೊಂಬಂದು ವರ್ಗ್ನಲ್ಲಿಂದ ಗಣೇಶ.
ಸ್ನೇಹಿತರೆ, ಮುಳುಬಾಗಲ್ ಜನರಿಗೆ ಒಂದು ಒಳ್ಳೆ ಸುದ್ದಿ. ಈ ಬಾರಿ ಬರ್ತಿರುವ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಸನವಾಡಿ ರೋಡ್ ಬೈಪಾಸ್ ಹತ್ರ ಬ್ರಿಡ್ಜ್ ಕೆಳಗಡೆ ನಿಮಗೆ ಅತಿ ಕಮ್ಮಿ ರೇಟಲ್ಲಿ ಗಣೇಶದ ವಿಗ್ರಹಗಳು, ಪೇಪರ್ ಮಣ್ಣಿನಲ್ಲಿ ಮಾಡಿರುವಂತಹ ವಿಗ್ರಹಗಳು ಅತಿ ಕಮ್ಮಿ ಬೆಲೆಯಲ್ಲಿ ದೊರೆಯುತ್ತದೆ. ಸ್ನೇಹಿತರೆ, ನಮ್ಮ ಮುಳುಬಾಗಲ್ ಜನರಿಗೆ ಒಂದು ಒಳ್ಳೆ ಸುದ್ದಿ ಅನ್ಕೋಬಹುದು ನಾವು. ನಮ್ಮ ಮುಳುಬಾಗಿಲಿನಲ್ಲಿ ಪೇಪರ್ ಮಣ್ಣಿನಲ್ಲಿ ಮಾಡಿರುವಂತಹ ವಿಗ್ರಹಗಳು ನಿಮಗೆ ಹಸುಗಳಿಂದ ಯಾವುದೇ ತೊಂದರೆ ಆಗಲ್ಲ, ನೀರಿನಿಂದನೂ ಯಾವುದೇ ತೊಂದರೆ ಆಗಲ್ಲ. ಒಂದು ಒಳ್ಳೆ ಕ್ವಾಲಿಟಿ ಕೊಡ್ತಿದ್ದಾರೆ, ತಗೊಳ್ಳಿ. ಈ ಬಾರಿ ನೀವು ತಗೋಬಹುದು. ಇದು ಎಲ್ಲಿ ಅಲ್ಲ, ಸನ್ವಾಡಿ ರೋಡ್ ಬ್ರಿಡ್ಜ್ ಕೆಳಗಡೆ. ಇದಕ್ಕೆ ಮಾಲೀಕರು ಬಂದು ಪಾನ್ ಬಿಡ ಬಾಬುರವರು. ನೀವು ಅಲ್ಲಿ ಹೋಗಿ ಕೇಳಿದ್ರೆ ಯಾರಾದರೂ ಪಾನ್ ಬಿಡ ಬಾಬು ಅಂದ್ರೆ ಹೇಳ್ತಾರೆ, ಅಡ್ರೆಸ್ ನಿಮಗೆ ಕೊಡ್ತಾರೆ. ಅತಿ ಕಮ್ಮಿ ಬೆಲೆಯಲ್ಲಿ ನಿಮಗೆ ದೊರೆಯುತ್ತದೆ. ಇಷ್ಟೆಲ್ಲ ಮಾಹಿತಿ ಕೊಡ್ತಿರುವ ಮುಲ್ಬಾಗಲ್ Anna News ರವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಸುದ್ದಿಗೋಷ್ಠ ನಮ್ಮ ತನ್ವೀರ್ ಪಾಷರವರು. ನೋಡ್ತೀರಿ ನಮ್ಮ ಚಾನಲ್ನ. ಮತ್ತೊಮ್ಮೆ ಹೇಳ್ತಿದ್ದೀನಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ಮುಳುಬಾಗಲ್ ಜನರಿಗೆ ಒಂದು ಒಳ್ಳೆ ಸುದ್ದಿ. ಈ ಬಾರಿ ಬರ್ತಿರುವ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಸನವಾಡಿ ರೋಡ್ ಬೈಪಾಸ್ ಹತ್ರ ಬ್ರಿಡ್ಜ್ ಕೆಳಗಡೆ ನಿಮಗೆ ಅತಿ ಕಮ್ಮಿ ರೇಟಲ್ಲಿ ಗಣೇಶದ ವಿಗ್ರಹಗಳು, ಪೇಪರ್ ಮಣ್ಣಿನಲ್ಲಿ ಮಾಡಿರುವಂತಹ ವಿಗ್ರಹಗಳು ಅತಿ ಕಮ್ಮಿ ಬೆಲೆಯಲ್ಲಿ ದೊರೆಯುತ್ತದೆ. ಸ್ನೇಹಿತರೆ, ನಮ್ಮ ಮುಳುಬಾಗಲ್ ಜನರಿಗೆ ಒಂದು ಒಳ್ಳೆ ಸುದ್ದಿ ಅನ್ಕೋಬಹುದು ನಾವು. ನಮ್ಮ ಮುಳುಬಾಗಿಲಿನಲ್ಲಿ ಪೇಪರ್ ಮಣ್ಣಿನಲ್ಲಿ ಮಾಡಿರುವಂತಹ ವಿಗ್ರಹಗಳು ನಿಮಗೆ ಹಸುಗಳಿಂದ ಯಾವುದೇ ತೊಂದರೆ ಆಗಲ್ಲ, ನೀರಿನಿಂದನೂ ಯಾವುದೇ ತೊಂದರೆ ಆಗಲ್ಲ. ಒಂದು ಒಳ್ಳೆ ಕ್ವಾಲಿಟಿ ಕೊಡ್ತಿದ್ದಾರೆ, ತಗೊಳ್ಳಿ. ಈ ಬಾರಿ ನೀವು ತಗೋಬಹುದು. ಇದು ಎಲ್ಲಿ ಅಲ್ಲ, ಸನ್ವಾಡಿ ರೋಡ್ ಬ್ರಿಡ್ಜ್ ಕೆಳಗಡೆ. ಇದಕ್ಕೆ ಮಾಲೀಕರು ಬಂದು ಪಾನ್ ಬಿಡ ಬಾಬುರವರು. ನೀವು ಅಲ್ಲಿ ಹೋಗಿ ಕೇಳಿದ್ರೆ ಯಾರಾದರೂ ಪಾನ್ ಬಿಡ ಬಾಬು ಅಂದ್ರೆ ಹೇಳ್ತಾರೆ, ಅಡ್ರೆಸ್ ನಿಮಗೆ ಕೊಡ್ತಾರೆ. ಅತಿ ಕಮ್ಮಿ ಬೆಲೆಯಲ್ಲಿ ನಿಮಗೆ ದೊರೆಯುತ್ತದೆ.
ಇಷ್ಟೆಲ್ಲ ಮಾಹಿತಿ ಕೊಟ್ಟಿರುವ ಮುಲ್ಬಾಗಲ್ Anna News ರವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಸುದ್ದಿಗೋಷ್ಠ ನಮ್ಮ ತನ್ವೀರ್ ಪಾಷರವರು. ನೋಡ್ತೀರಿ ನಮ್ಮ ಚಾನಲ್ನ, ಮತ್ತೊಮ್ಮೆ ಹೇಳ್ತಿದ್ದೀನಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.